Hi Siou , welcome , good morning , kabi aidas siou . hi ka , good morning , very good morning , siou , tänu , tänu , tänu , siou , tänu . kabi aidas siun ilma , laisan , tänu , siou , tänu .

Thank you, Shivu, thank you. Thank you, Shivu, thank you. హై అశ్వీ సర్ వెల్కమ్ లైక్ డన్ థ్యాంక్ యూ గుడ్ మార్నింగ్ అశ్వినీ సిర్ లైక్ డన్ థ్యాంక్ యూ అశ్వినీ సిర్ థ్యాంక్ యూ థ్యాంక్ యూ అశ్విని సిస్టర్ థ్యాంక్ యూ శివో థ్యాంక్ యూ గుడ్ మార్నింగ్ సిస్టర్ వెరీ గుడ్ మార్నింగ్ సిస్టర్ వెరీ గుడ్ మార్నింగ్ థ్యాంక్ యూ అశ్విని సిస్టర్ థ్యాంక్ యూ కాఫీ ఆయన అశ్విని సిస్టర్ నింక్ యూ శివో థ్యాంక్ యూ అశ్విని సిస్టర్ థ్యాంక్ యూ Thank you, thank you, Ashwinster, thank you, Shiva, thank you. Thank you, Support message, thank you, Ashwinster, thank you, Shiva, thank you. Thank you. Thank you, Ashwinster, thank you, Shiva, thank you. Thank you, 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 thank sir, thank you, thank you.

Thank you, Shivu. Thank you, Shrewen sister. Thank you. Thank you, thank you. Thank you. Thank you, thank you, Minister. Thank you. थ्याङ्क्यु अश्वनी स्टर थ्याङ्क्यु थ्याङ्क यु थ्याङ्क्यु शिभु इन्ध्नु सपोर्टमा थ्याङ्क्यु शिव थ्याङ्क्यु अश्वनिङ्क यु थ्याङ्क यु थ्याङ्क यु अश्वनिस्टर थ्याङ्क्यु शिव थ्याङ्क्यु Thank you, thank you. Thank you, shivu, thank you. Nanu, Gingu, Shahrukh, Thank you, Ashwinister, thank you. Thank you, Ashwinister, thank you, shivu, thank you. Minister, thank you ು ತ್ಯ ಥ್ಯಾಂಕ್ ಯು ನಾನು ಮತ್ತೆ ಬಂದೆ ಅಕ್ಕ ಥ್ಯಾಂಕ್ ಯು ಶಿವು ಥ್ಯಾಂಕ್ ಯು ಎಷ್ಟು ಅಡುಗೆ ಮಾಡ್ಕೊಂಡಿದ್ದೀಯ ಶಿವ ನೀನು ಮೂರು ರೆಡಿ ಮಾಡ್ಕೊಂಡಿದ್ದೀಯ ನಾಲ್ಕು ರೆಡಿ ಮಾಡ್ಕೊಂಡಿದ್ದೆ ಇಸ್ ಲೈಕ್ ಡನ್ ಅಕ್ಕ ಥ್ಯಾಂಕ್ ಯು ಶಿವು ಥ್ಯಾಂಕ್ ಯು ಥ್ಯಾಂಕ್ ಯು ಅಶ್ವಿ ಥ್ಯಾಂಕ್ ಯು ಓಕೆ ಬಾಯ್ ಅಂತ ಹೇಳಿ ಅಶ್ವಿಸ್ತರ್ ಓಕೆ ಓಕೆ ಅಶ್ವಿಸ್ತಸ್ ಥ್ಯಾಂಕ್ ಯು ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಅಶ್ವಿನಿಸ್ತರ್ ಥ್ಯಾಂಕ್ ಯು ಮೂವರು ಐ ಡಿ ಮಾಡ್ಕೊಂಡಿದ್ಯಾ ಓಕೆ ಓಕೆ ಶಿವ ಥ್ಯಾಂಕ್ ಯು ಶಿವ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಶಿವ ಥ್ಯಾಂಕ್ ಯು Thank you, Shiva. Thank you. Thank you, Shiva. Thank you. No, they don't. Child Marko Manda. Okay, okay. Shivo. Thank you, Shiva. Thank you. Thank you, thank you. Thank you so much, Shiva. Thank you. <laughs> ಹಾಯ್ ಸಿಂಧು ವೆಲ್ಕಮ್ ಲೈಚನ್ ಥ್ಯಾಂಕ್ ಯು ಗುಡ್ ಮಾರ್ನಿಂಗ್ ಕಾಫಿ ಆಯ್ತಾ ಶಿವ ಸಾರಿ ಸಾರಿ ಕಾಫಿ ಆಯಿತಾ ಸಿಂಧು ಗುಡ್ ಮಾರ್ನಿಂಗ್ ಅಕ್ಕ ವೆರಿ ಗುಡ್ ಮಾರ್ನಿಂಗ್ ಸಿಂಧು ವ್ಯಾಕ್ ಡನ್ ಥ್ಯಾಂಕ್ ಯು ಸಿಕ್ಸ್ ತರ್ಟಿ ಟು ಓಕೆ ಓಕೆ ಆಯಿತು ಅಕ್ಕರ ನಿಮ್ಮದು ನಂದಿಲ್ಲ ಸಿಂಧು ನಂದಿಲ್ಲ

ಎಣ್ಣೆ ನೀವು ಬಾಲ ನೀ ಮಾತಿ ಇದ್ದೀರಿ ನನ್ನ ಕಮೆಂಟು ಕೆಳಗೆ ಇದ್ದರು ಅಕ್ಕ ನಾನು ಸಿಂಧು ನಿಂದು ಎಲ್ಲ ಓದಿದ್ದೀನಿ ನೀನು ಸಹ ಕಮೆಂಟ್ ಹಾಕಿದ್ದೆ ಎಲ್ಲ ಓದ್ಕೊಂಡು ನಾನು ಕೆಳಗಡೆನೇ ಇದ್ದೆ ನೀವು ಕೆಳಗಡೆ ಬಾ ಅಕ್ಕ ಆಮೇಲೆ ಅಕ್ಕ ಅಂತ ಹೇಳ್ತಾನೇ ಇದೆಯಾ ಸಿಂಧು ನನಗೆ ಅವ್ರು ಕೇ ಅವರು ನನಗೆ ಹೇಳ್ತಿದ್ದಾರೆ ನೀವು ಮ್ಯೂಟ್ ಇದೆಯಾ ಮ್ಯೂಟ್ ಇದೆಯಾ ಅಂತ ನಾನು ಕೇಳ್ತಾ ಇದ್ದೀನಿ ನಾನು ಮ್ಯೂಟೇ ಇಲ್ಲ ಅವರು ಹೇಳ್ತಾ ಇದ್ದಾರೆ ಮ್ಯೂಟ್ ಇಲ್ಲ ಅಂತಲೇ ಹೇಳಿದ ಅವರು ಮತ್ತೆ ನನ್ನ ಫೋನಿಂದನೂ ಹಾಕ್ದೆ ನಾನು ಮ್ಯೂಟ್ ಇಲ್ಲ ನೀನು ಮ್ಯೂಟ್ ಮಾಡ್ಕೊಂಡಿದ್ಯಾ ಅಂತ ನಾನು ಹೇಳಿದೆ ನೀನು ಕಮೆಂಟ್ ಏನೇನು ಹಾಕಿದ್ದಾ ಎಲ್ಲ ನೋದೆ ಎಷ್ಟು ಕೊಡಬೇಕಕ್ಕ ನೀನು ನಾನು ನೀನು ನನಗೆ ಅಂತೆಲ್ಲ ಕೇಳ್ತಾ ಇದ್ದಲ್ಲ ಎಷ್ಟು ಕೊಟ್ಟಿರೋದಕ್ಕ ನಾನು ಎಷ್ಟು ಕೊಡಬೇಕು ಅಂತೆಲ್ಲ ಕೇಳ್ದಲ್ಲ ನಾನು ಹೇಳ್ತಾ ಇದ್ದೆ ಆನ್ ಸಪೋರ್ಟ್ ಕಾ ಹಾಂ ಓಕೆ ಓಕೆ ಶಿವ ಆನ್ ಸಪೋರ್ಟೇ ಮಾಡು ಪರವಾಗಿಲ್ಲ ನೀನು ಹಾಕಿದ್ದು ಕಮೆಂಟ್ ಎಲ್ಲ ಓದಿ ನಾನು ಹೇಳ್ತಾನೇ ಇದ್ದೀನಿ ನೀನು ಹಾಕ್ಬಿಟ್ಟು ಆಚೆ ಹೋಗಿದ್ದೇನೋ ಏನೋ ಪಾರ್ಸೆಲ್ ಬಂದು ತಗೊಂಬರಕ್ಕೆ ಹೋಗಿದ್ದೆ ಅಂತಲ್ಲ ಅವಾಗ ಏನೋ ಗೊತ್ತಿಲ್ಲ ನಾನು ಅವಾಗ ಹೇಳಿದ್ನ ಏನೋ ಗೊತ್ತಿಲ್ಲ ನನಗೆ ನಾನು ನೀನು ಕಮೆಂಟ್ ಹಾಕಿದ್ದೆಲ್ಲ ಓದಿ ಹೇಳ್ತಾನೆ ಇದ್ದೆ ನಾನು ಆರ್ಡರ್ ಮಾಡಿದ್ದ ಕಾಲ್ ಮಾಡ್ತಾ ಇದ್ದರು ಅದಕ್ಕೆ ನಾನು ಒಂದು ಅದೇ ಆನ್ ಹಾಂ ಡೇ ಅಷ್ಟೇ ಹಾಂ ಓಕೆ ಬಿಡು ನೆನ್ನೆ ನೆನ್ನೆದು ನೆನ್ನೆದು ಮುಗ್ದೋಯಿತು ನೆನ್ನೆದು ಮತ್ತೆ ಬೆಳಿಗ್ಗೆ ತಲೆಗೆ ಇಡಿಸ್ಬೇಡ ನೆನ್ನೆದು ಆಗೋಯಿತು ಇವತ್ತೊಂದು ಫ್ರೆಶ್ಶಾಗಿ ಏನಾದ್ರು ಇದ್ರೆ ಮಾತಾಡು ನೆನ್ನೆದು ಮುಗ್ದೋಯ್ತು ನಿನ್ನೆದು ಏನಕ್ಕೆ ಮತ್ತೆ ಓಕೆ ಓಕೆ ಸಿಂಧು ಓಕೆ ಕೇಳ್ತಿತ್ತು ಹಾಂ ಓಕೆ ಓಕೆ ನೆನ್ನೆ ಬಿಟ್ಟು ಸಿಂಧು ಇವತ್ತೊಂದು ಮಾತಾಡು ನೆನ್ನೆದು ಆಗೋಯ್ತು ಇನ್ನಿವಾಗ ಕೊಡೋದು ನಾನಿವಾಗ ನಿಮ್ಗೆ ಕೊಡಬೇಕು ನೀನು ನೆಕ್ಸ್ಟ್ ಲೈವ್ ಮಾಡ್ತಿಲ್ಲ ಇವತ್ತೊಂದೇ ಇವತ್ತೊಂದೇ ಶುರು ಇನ್ನು ಹೊಸದು ನೀನು ಇವಾಗ ಕೊಟ್ಟಿದ್ದೀನಿ ನನಗೆ ನಾನು ನಿಮಗೆ ಕೊಡಬೇಕು ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು ಓಕೆನಾ ನಿಂಗೆ ಕೆಲಸ ಇದ್ದರೆ ಮಾಡ್ಕೊ ಆನ್ ಸಪೋರ್ಟ್ ಅಕ್ಕ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಕೆಲಸ ಮಾಡ್ಕೋ ಪರವಾಗಿಲ್ಲ ನನಗೇನು ಮೆಸೇಜೇ ಆಗಬೇಕು ಅನ್ನೋದೇನಿಲ್ಲ ನಂಗೆ ನಂಬಿಕೆ ಇದೆ ಎಲ್ಲರೂ ಇರ್ತಾರೆ ಅನ್ನೋದು ನಂಬಿಕೆ ಇದೆ ಟೈಮಿಂಗ್ಸ್ ಹಾಕಿದ್ಮೇಲೆ ಯಾರೂ ಎಲ್ಲೂ ಹೋಗಲ್ಲ ಫೋನ್ ಆನಲ್ಲೇ ಇರುತ್ತೆ ಕೆಲಸ ಮಾಡ್ಕೊತಾ ಇರ್ತಾರೆ ನಾನು ಅಷ್ಟೇ ಭಾಗ್ಯಕ್ಕಾಗಲಿ ಭಾಗ್ಯ ಇದು ತಿಂಗಳ ಮೀನು ಅವ್ರಿಗೆಲ್ಲ ನಾನು ಆನ್ ಸಪೋರ್ಟೇ ಮಾಡೋದು ಕಂಟಿನ್ಯೂ ಮೆಸೇಜ್ ಹಾಕ್ಕೊಂಡಿರೋಲ್ಲ ಕಂಟಿನ್ಯೂ ಮೆಸೇಜ್ ಹಾಕಿ ಹಾಕಿ ನನ್ನ ಕೈಯೆಲ್ಲ ಹೆಂಗೆ ನೋವು ಇದೆ ಗೊತ್ತಾ ಈ ಕಡೆ ಫುಲ್ಲು ರೈಟ್ ಸೈಡ್ ಫುಲ್ಲು ನೋವ್ತಾ ಇದೆ ಓಕೆ ಕ ಅಂತಿದೆ ಶಿಬು ಥ್ಯಾಂಕ್ ಯು ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು ನಮಗೂ ಕಷ್ಟ ಗೊತ್ತಾಗುತ್ತೆ ಸಿಂಧು ಎಷ್ಟು ಕಷ್ಟ ಇದೆ ಗೊತ್ತಾ ಸಪೋರ್ಟಿಂಗ್ ಮೆಸೇಜ್ ಆಗ್ಬೇಕಂದ್ರೆ ಕೈಯೆಲ್ಲ ಫುಲ್ಲು ರೈಟ್ ಸೈಡ್ ಫುಲ್ಲು ನಾವು ಬರುತ್ತೆ ಕತ್ತಾಗಿಂದ ಕೈತಾಗಿಂದ ಫುಲ್ಲು ನಾವು ನೀನು ಕೆಲಸ ಇದ್ದರೆ ಕೆಲಸ ಮಾಡ್ಕೋ ಬೆಳಿಗ್ಗೆ ಕೆಲಸ ಇರುತ್ತೆ ಆನಲ್ಲಿ ಇಟ್ಬಿಟ್ಟು ಕೆಲಸ ಮಾಡ್ಕೋ ಪರವಾಗಿಲ್ಲ ನಿಂಕು ಮಕ್ಕಳಿದ್ದಾರೆ ಎರಡು ಮಕ್ಕಳಿದ್ದಾರೆ ಚಿಕ್ಕ ಚಿಕ್ಕ ಮನೆ ಕೆಲಸ ಇದೆ ಒಂಬತ್ತು ಜನ ಹತ್ತು ಜನ ಮನೆ ಇದ್ದಾರೆ ಅವ್ರಿಗೆಲ್ಲ ನೀನು ಅಡುಗೆ ಮಾಡಬೇಕು ಕೆಲಸ ಮಾಡಬೇಕಲ್ವಾ ಕೆಲಸ ಮಾಡ್ಕೊ ಪರವಾಗಿಲ್ಲ ಆನ್ ಮಾಡಿ ಆನ್ ಇಟ್ಬಿಟ್ಟು ಫೋನು ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು ಆದರೆ ನಾನು ಹೇಳ್ಬೇಕು ಅಕ್ಕ ಅಂತ ಹೇಳಬೇಕು ಅಕ್ಕ ಅಂತ ಹೇಳ್ಬಿಟ್ಟು ನೀನು ಮಾಡ್ಕೋ ಕೆಲಸ ಇಲ್ಲಾಂದರೆ ನೀನು ಹಾನಿರುತ್ತೆ ಅಂತ ನಾನು ಕೇಳ್ತೀನಿ ಅವಾಗ ಎಲ್ಲಿ ಸಿಂಧು ಎಲ್ಲಿ ಸಿಂಧು ಅಂತೀನಿ ಅವಾಗ ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು கேள்ஸ்தா சிந்து நான் ஹேலிது ரம்யா انت ಬಂದரோ ಹಾಯ್ ಅಂತ ಹಾಯ್ ಸಿಸ್ಟರ್ ವೆಲ್ಕಮ್ ಲೈಜನ್ ಥ್ಯಾಂಕ್ ಯು ಫಸ್ಟ್ ಟೈಮ್ ಲೈ ಜಾಯಿನ್ ಆಗ್ತಿರೋದಿಕ್ಕೆ ಥ್ಯಾಂಕ್ ಯು ಗುಡ್ ಮಾರ್ನಿಂಗ್ ವೆರಿ ಗುಡ್ ಮಾರ್ನಿಂಗ್ ಸಿಸ್ಟರ್ ರಮ್ಮಿ ಸಿಸ್ಟರ್ ಕಾಫಿ ಐತಾ ಫಸ್ಟ್ ಟೈಮ್ ಲೈ ಜಾಯಿನ್ ಆಗಿರೋದಿಕ್ಕೆ ಥ್ಯಾಂಕ್ ಯು ರಮಿ ಸಿಸ್ಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸಿಂಧು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಕೇಳಿಸ್ತಾ ಇದ್ದೀಯ ಸಿಂಧು ನಾನು ಮಾತಾಡ್ತಾ ಇರೋದು ಮ್ಯೂಟ್ ಇಟ್ಕೊಂಡಿದೀಯಾ ಬ್ಲೂ ಕೊಡಿ ಅಕ್ಕ ಯಾರದು ನೀನು ಗೊತ್ತಾ ಶಿವ್ ರಮ್ಯವರು ರಮ್ಮಿಯವರು ಥ್ಯಾಂಕ್ ಯು ಥ್ಯಾಂಕ್ ಯು ನೀನು ಹೇಳ್ತಾ ಇದ್ದೀನಿ ಅಂತ ಬ್ಲೂ ಕೊಡಿಸ್ತಾ ಇದೆಯಾ ಕೊಡ್ತಾ ಇದ್ದೀನಿ ನಾನು ಹಾಂ ಕೊಟ್ಟೆ ನೋಡು ಶಿವ ಹಾ ಓಕೆ ಓಕೆ ಕೊಟ್ಟಿದ್ವಿ ನೋಡಿ ಶಿವ ಸೈಕಲ್ ಸವಾರಿ ಹಾಯ್ ಅಂತಿದ್ದಾರೆ ರಮ್ಯ ಅವರೇ ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ ನಾನು ನಿಮಗೆ ಲೈವ್ ಮುಗಿದ ಮುಗಿದ್ಮೇಗ ಕನೆಕ್ಟ್ ಆಗ್ತೀನಿ ನಾನು ಬ್ರದರ್ ಗುಡ್ ಮಾರ್ನಿಂಗ್ ಅಂತಿದ್ದಾರೆ ರಮ್ಯಾ ಅವರು ರಮ್ಯಾ ಅವರೇ ಕಾಫಿ ಆಯ್ತಾ ನಿಮ್ಮದು ಲೈಜನ್ ಥ್ಯಾಂಕ್ ಯು ರಮ್ಯಾ ಥ್ಯಾಂಕ್ ಯು ಓಹೋ ಮೂರ್ತಿ ಬ್ರೋ ಬಂದರು ಹಾಯ್ ಮೂರ್ತಿ ಬ್ರೋ ವೆಲ್ಕಮ್ ಲೈಜನ್ ಥ್ಯಾಂಕ್ ಯು ಗುಡ್ ಮಾರ್ನಿಂಗ್ ವೆರಿ ಗುಡ್ ಮಾರ್ನಿಂಗ್ ಬ್ರೋ ವೆರಿ ಗುಡ್ ಮಾರ್ನಿಂಗ್ ಕಾಫಿ ಆಯಿತಾ ರಾಮಾನುಸು ಅವ್ರಿಗೆ ಬೇಡ ಸಿಸ್ಟರ್ ರಾಮಾನುಜುನ್ ಬೇಡ ಅದು ನಮ್ಮದೇ ಅದು ಅದಕ್ಕೆ ಬೇಡ ಮ್ಯೂ ಸಪೋರ್ಟ್ ಹಾಂ ಓಕೆ ಓಕೆ ಸಿಂಧ ప్రభువుంద్రో హాయ్ మమతా అంత హాయ్ ప్రభువు బ్రో వెల్కమ్ లేజన్ థాంక్యూ గుడ్ మార్నింగ్ ఫస్ట్ టైం లేజన్ ఆక్తురదికి థాంక్యూ కొల్వర్టకి షురుకు కాఫీ ఐతా ప్రభువుతో థాంక్యూ గుడ్ మార్నింగ్ అక్క కాఫీ ఐతా అక్క రమి అక్క అంతందరే శిభు థాంక్యూ సింధు సైకిల్ సవారీ అవరే సబ్ కొడి సబ్ కేడి సబ్ కేడి గిఫ్ట్ కొడి ಅಂತ ಕೇడి రమి అవరే గిఫ్ట్ కొడి ಅಂತ ಕೇಳಿ సబ్ ಅಂತ ಕೇಳ್ಬೇడి ಕೋಲಾರಕ್ಕೆ ಬಂದಿದ್ದೆ ಮಮತಾ ಹೌದಾ ಬ್ರೋ ಕೋಲಾರಕ್ಕೆ ಹೋಗಿದ್ದೀರಾ ಏನು ಸಮಾಚಾರ ಇನ್ನು ಇಲ್ಲ ಹೌದಾ ಮೂರ್ತಿ ಇಬ್ರು ಓಕೆ ಓಕೆ ಇವತ್ತೇನು ಆಕೆಲ್ಲ ಮುಗಿಸಿದ್ರೆ ಇನ್ನು ಮಲ್ಕೊಂಡಿದ್ದೀರಾ ಓಕೆ ಮಾಡ್ತೀನಿ ಅಂತಿದ್ದಾರೆ ಸಿಂಧೂರು